So this is the clean sandalwood oil, which is golden yellow in color.
ಪರಿಶುದ್ಧವಾದಂತ Okay, 1 KG ಶ್ರೀಗಂಧದ ಎಣ್ಣೆ ಎಷ್ಟಿದೆ ಮೇಡಮ್ ರೇಟ್?
ಅರೌಂಡ್ ಅಪ್ರಾಕ್ಸಿಮೇಟ್ಲಿ ನಮಗೆ 2,60,000 ಚಿಲ್ಲರೆ. It can cure cancer. Researchers are going on. Further, it requires purification in order to remove all the water particles.
ಓ, ಶ್ರೀಗಂಧದ ಎಣ್ಣೆ ಉಗ್ರಾಣದ ವಿಭಾಗಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ Sandalwood oil store, clean, ಸ್ವಚ್ಛವಾದ ಪರಿಶುದ್ಧವಾದ ಶ್ರೀಗಂಧದ ಎಣ್ಣೆ.
Clean sandalwood oil, ಪರಿಶುದ್ಧವಾದ ಶ್ರೀಗಂಧದ ಎಣ್ಣೆ.
ಅದು ತೆಗಿಬೇಕಾದ್ರೇನೆ ಈ ಗೋಲ್ಡ್ ಚಿನ್ನದ ಬಣ್ಣದಲ್ಲಿ ಬರುತ್ತೆ.
ಹೌದು ಹೌದು ಹೌದು.
ಇಲ್ಲಿಂದ ನೀವು ಓನ್ಲಿ ಸೋಪ್ಗಷ್ಟೇನೆ ಕೊಡೋದು.
ಸೋಪ್ಸ್ ಪ್ರೊಡಕ್ಷನ್ ಒಂದು, KSHDC, spring goods ಅಂತ ಸೊಸೈಟೀಸು ನಮಗೆ ಮಾರ್ಕೆಟಿಂಗಿಗೆ ಇಂಡೆಂಟ್ ಕೊಡ್ತಾರೆ.
ಒಳ್ಳೆ ಚಿನ್ನದ ಬಣ್ಣ ತರ ಕಾಣಿಸ್ತಾ ಇದೆಯಲ್ಲ madam.
ನಾವು this is called liquid gold.
ನನ್ನ ಕೈಲಿ ಇಟ್ಕೊಂಡಿರೋದು ಚಿನ್ನದ ಎಣ್ಣೆ ಅಂತಿಂತ ಎಣ್ಣೆ ಇಲ್ಲಪ್ಪ, ಶ್ರೀಗಂಧದ ಎಣ್ಣೆ. ಹಾ, ಇದು ಏನು ಪ್ರೊಸೆಸ್ ಮೇಡಮ್?
ಆಗಲೇ ಹೇಳ್ದಂಗೆ ನಾನು ಔಟ್ಪುಟಲ್ಲಿ ಏನು ಬರುತ್ತೆ ಅದು crude oil. Further, it requires purification in order to remove all the water particles, invisible minute particles, sediments, dust particles. So ಅದಕ್ಕೆ ನಾವೇನು ಮೆಷಿನರಿ ಯೂಸ್ ಮಾಡ್ತಾ ಇದ್ದೀವಲ್ಲ, this is the redistillation plant. Earlier ಇದು ಯೂಸಲ್ಲಿತ್ತು. ನಾವು because of the non availability of the material or reduced availability of the material, same model ಏನಿದೆ ಅದು ನಮಗೆ ಒಳಗೆ ಮಿನಿಯೇಚರೈಸ್ಡ್ ಇದೆ, ರೆಡ್ಯೂಸ್ಡ್ ಕೆಪಾಸಿಟಿ ಇದೆ. So that is in use.
Okay, ಹಾ ಹಾ ಹಾ.
Same ಏನು ಸ್ಟ್ರಕ್ಚರ್ ಇದೆ, ಸೇಮ್ ಸ್ಟ್ರಕ್ಚರು ಒಳಗಡೆ ಇದೆ ಆಫ್ ರೆಡ್ಯೂಸ್ ಸೈಜ್.
ಹ್ಮ್ ಹ್ಮ್.
ಸೊ ಅದು ನಮ್ಮಲ್ಲಿ ರನ್ನಿಂಗ್ ಇದೆ.
ಓಕೆ, ಏನಾದ್ರು ಎಣ್ಣೆ ತೋರಿಸ್ಬೋದಾ ನೀವು ನಮಗೆ?
ಹಾಂ, ತೋರಿಸ್ತೀನಿ.
ಓ, ಶ್ರೀಗಂಧದ ಎಣ್ಣೆ ಉಗ್ರಾಣದ ವಿಭಾಗಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಸ್ಯಾಂಡಲ್ವುಡ್ ಆಯಿಲ್ ಸ್ಟೋರ್.
ಅದೇನು ಕ್ರೂಡ್ ಆಯಿಲ್ ಅಲ್ಲಿಂದ ನಾವು ತೊಗೊಂಬರ್ತೀವಲ್ಲ, ಅದನ್ನು ವೇಯ್ ಮಾಡಿ ಈ ಅಲ್ಯೂಮಿನಿಯಂ ವೆಸಲ್ಸಲ್ಲಿ ಕ್ಯಾರಿ ಮಾಡಿ ಪ್ಯೂರಿಫಿಕೇಷನ್ ಸೆಕ್ಷನ್ಗೆ ತರುವಂಥದ್ದು. ಇದು purification section cum packing section. ನಾನು ಆಗಲೇ ಹೇಳ್ದಂಗೆ ಆ ಮೆಷಿನರಿ ರೆಡ್ಯೂಸ್ಡ್ ಕೆಪಾಸಿಟಿಲಿರುವಂಥದ್ದು. This is works on the principle of vacuum filtering. ನಾವೇನು ಕ್ರೂಡ್ ಆಯಿಲ್ ತರ್ತೀವಲ್ಲ, that will be feed here. ಅದನ್ನು ಫೀಡ್ ಮಾಡಿ through boiler steam lines steam pass ಆಗುತ್ತೆ. And this done works on the concept of vacuum filtration. So steam ಮತ್ತೆ ಪಾಸ್ ಮಾಡ್ತೀವಿ ಕ್ರೂಡ್ ಆಯಿಲ್ಗೆ. Further it will be processed within a vacuum filter to remove the water content, water invisible water particles, dust particles, sediments ಎಲ್ಲ ಸಪ್ರೇಟ್ ಔಟ್ ಆಗುತ್ತೆ,
ಅದ್ರಲ್ಲಿ ನೀರು, ತೇವಾಂಶ, ಡಸ್ಟ್ ಏನೇ ಇದ್ರು ಕೂಡ ಎಲ್ಲ ಸಪರೇಷನ್ ಆಗಿ ಕಂಪ್ಲೀಟ್ ಪ್ಯೂರಿಫಿಕೇಶನ್ ಆಗುತ್ತೆ.
ಎಲ್ಲ ಸಪ್ರೇಟ್ ಆಗುತ್ತೆ. ಹೌದು, ಕಂಪ್ಲೀಟ್ ಪ್ಯೂರಿಫಿಕೇಷನ್ ಆಗಿ ಅದು ಔಟ್ಪುಟ್ ಏನು ಬರುತ್ತಲ್ಲ ಅದನ್ನು ಇಲ್ಲಿ ನಾವು ಕಲೆಕ್ಟ್ ಮಾಡ್ಕೋತೀವಿ. That is called as clean sandalwood oil.
Clean, ಸ್ವಚ್ಛವಾದ ಪರಿಶುದ್ಧವಾದ ಶ್ರೀಗಂಧದ ಎಣ್ಣೆ.
Clean sandalwood oil, ಪರಿಶುದ್ಧವಾದ ಶ್ರೀಗಂಧದ ಎಣ್ಣೆ.
That is ready for packing, for soaps production, for everything. That is the end product.
Okay, 1 KG ಶ್ರೀಗಂಧದ ಎಣ್ಣೆ ಎಷ್ಟಿದೆ ಮೇಡಮ್ ರೇಟ್?
ಅರೌಂಡ್ ಅಪ್ರಾಕ್ಸಿಮೇಟ್ಲಿ ನಮಗೆ 2,60,000 ಚಿಲ್ಲರೆ.
ಶ್ರೀಗಂಧದ ಎಣ್ಣೆನ ಯಾವುದಕ್ಕೆಲ್ಲ ಉಪಯೋಗಿಸ್ತಾರೆ?
ನೀವು ಸೋಪ್ಸ್ ಪ್ರೊಡಕ್ಷನ್, ಮೇಜರ್ಲಿ ಸೋಪ್ಸ್ ಪ್ರೊಡಕ್ಷನ್ಗೆ ಯೂಸ್ ಮಾಡ್ಬೋದು, ಅಥವಾ it can be used as a perfume and in puja purpose also. ಈಗ ಟೆಂಪಲ್ಸಲ್ಲೆಲ್ಲ ಅಭಿಷೇಕಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ಬೋದು. And also it has some medicinal value also. It can cure cancer. Researches are going on. So it is also one of the best medicine for cancer.
Okay, ಕ್ಯಾನ್ಸರ್ಗೆ ಎಷ್ಟೇ ಮೆಡಿಸಿನ್ ತಗೊಂಡ್ರು ಗುಣ ಆಗಲ್ಲ ಅಂತ ಇರ್ಬೇಕಾದ್ರೆ ಶ್ರೀಗಂಧದ ಎಣ್ಣೆಯಲ್ಲಿ ಗುಣ ಆಗುತ್ತೆ. ಯಾಕೆಂತ ಹೇಳಿದ್ರೆ ಶ್ರೀಗಂಧದ ಎಣ್ಣೆಯಲ್ಲಿ ತುಂಬಾ ಆಯುರ್ವೇದಿಕ್, ತುಂಬಾ ವೈದ್ಯಕೀಯ ಗುಣಗಳಿದೆ.
Medicinal value, it has medicine value.
ಅದ್ರ ಜೊತೆಗೆ ನಮಗೆ ಗೊತ್ತಿರಂಗೆ ಇಡೀ ಭಾರತದಲ್ಲಿ ಸರ್ಕಾರದ ಅಧೀನಕ್ಕೆ ಒಳಪಟ್ಟಂತ ಶ್ರೀಗಂಧದ ಎಣ್ಣೆ ತಯಾರಿಕೆ ಮಾಡೋದು ನಮ್ಮ ಕರ್ನಾಟಕದ ಹೆಮ್ಮೆಯ ಮೈಸೂರಲ್ಲಿ.
ಹೆಮ್ಮೆ, ಹೌದು ಹೌದು.
ಅದೊಂದು ರೀತಿಯಾಗಿ ನಮ್ಗೆ ಹೆಮ್ಮೆ ಹೇಳ್ಕೊಳ್ಳೋದಕ್ಕೆ. ಎಣ್ಣೆ ಏನಾದ್ರೂ ನೋಡ್ಬೋದಾ madam?
So this is the clean sandalwood oil.
ಪರಿಶುದ್ಧವಾದಂತ
It is golden yellow in colour.
ಅದು ತೆಗಿಬೇಕಾದ್ರೇನೆ ಈ ಗೋಲ್ಡ್ ಚಿನ್ನದ ಬಣ್ಣದಲ್ಲಿ ಬರುತ್ತೆ.
ಹೌದು ಹೌದು ಹೌದು.
Indian sandalwood oil ಎಷ್ಟು ಗ್ರಾಮ್ಸ್ ಇದೆ ಮೇಡಮ್ ಇದು?
Sandalwood oil ಇದು ಅರೌಂಡ್ ಒಂದು 30 ml.
30 ml ಇರ್ಬೋದು. ಹಾಗಾದ್ರೆ ನಾನು ಇಟ್ಕೊಂಡಿರೋದು ಅಂದಾಜು ಶ್ರೀಗಂಧದ ಬೆಲೆ ಎಷ್ಟು, ಎಣ್ಣೆಯ ಬೆಲೆ ಇವಾಗ?
ನಿಮಗೆ 5 mlಗೆ around the cost is 3000. For 10 ml it is 6000. So for 30 ml you can calculate it.
ಇಲ್ಲಿಂದ ನೀವು ಓನ್ಲಿ ಸೋಪ್ಗಷ್ಟೇನೆ ಕೊಡೋದು.
ಸೋಪ್ಸ್ ಪ್ರೊಡಕ್ಷನ್ ಒಂದು, ಆ್ಯಂಡ್ ಫಾರ್ ಸ್ಮಾಲ್ ಪ್ಯಾಕಿಂಗ್. ಈಗ ಮಾರ್ಕೆಟಿಂಗ್, ನಮ್ಮ ಡಿಪಾರ್ಟ್ಮೆಂಟ್ ಮಾರ್ಕೆಟಿಂಗ್ ಇಂಡೆಂಟಿಂದ ನಮಗೆ ಬರುತ್ತೆ. ಫಾರ್ ಎಕ್ಸಾಂಪಲ್ ಈಗ KSHDC, spring Woods ಅಂತ ಸೊಸೈಟೀಸು ನಮಗೆ ಮಾರ್ಕೆಟಿಂಗಿಗೆ ಇಂಡೆಂಟ್ ಕೊಡ್ತಾರೆ. ಅದು ಆ ಥ್ರೂ ಇಂಡೆಂಟು ನಮಗೆ ಅವರ ಪೇಮೆಂಟ್ ತೊಗೊಂಡು ಇಲ್ಲಿಗೆ ಫಾರ್ವರ್ಡ್ ಮಾಡ್ತಾರೆ. ನಾವು ಅವರಿಗೆ ಪ್ಯಾಕ್ ಮಾಡಿ ಕಳಿಸ್ಕೊಡೋಂಥದ್ದು. This is also clean sandalwood oil. ನಾವು this is called liquid gold.
ಒಳ್ಳೆ ಚಿನ್ನದ ಬಣ್ಣ ತರ ಕಾಣಿಸ್ತಾ ಇದೆಯಲ್ಲ madam. ಶ್ರೀಗಂಧನ್ liquid gold ಅಂತ.
It is called as liquid gold.
ಇದೇನಾದ್ರು fragrance ಬರುತ್ತಾ?
ಫ್ರಾಗ್ರೆನ್ಸ್ ಇದೆ, woody smell you can notice.
ಅಷ್ಟಿಲ್ಲ, ಸ್ವಲ್ಪ.
Odour ಇದೆ, sandal woody odour you can notice.
ಹಾ, ಓಕೆ. ನೋಡಿ, ಗಂಧದ ಎಣ್ಣೆ ನನ್ನ ಕೈಲಿ ಇಟ್ಕೊಂಡಿರೋದು ಚಿನ್ನದ ಎಣ್ಣೆ, ಅಂತಿಂತ ಎಣ್ಣೆ ಇಲ್ಲಪ್ಪ, ಶ್ರೀಗಂಧದ ಎಣ್ಣೆ. ಎಷ್ಟು ಡಿಮ್ಯಾಂಡ್ ಇದೆ ಹಾಗಾದ್ರೆ. ಶ್ರೀಗಂಧದ ಎಣ್ಣೆಯಲ್ಲಿ ಅಷ್ಟೊಂದು ಆಯುರ್ವೇದಿಕ್ ಅಂಶ ಇದ್ರು, ವೈದ್ಯಕೀಯ ಅಂಶ ಇದ್ರು ಕೂಡ ಸಾಮಾನ್ಯ ಜನಸಾಮಾನ್ಯರು ಬಳಸಕ್ಕಾಗಲ್ಲ. ಹಾಗಾಗಿ ಸೋಪ್ ಮುಖಾಂತರ ಬಳಸ್ಲಿ ಅಂತಲೇ ಮೈಸೂರು ಸ್ಯಾಂಡಲ್ ಸೋಪ್ನ ಜನರಿಗೆ ನೀವು ಕೊಡ್ತಾ ಇರೋದು. ಇದಕ್ಕೆಲ್ಲ ಕಾರಣ ಹೇಳ್ಬೇಕು ಅಂತ ಹೇಳಿದ್ರೆ ನಮ್ಮ ನಾಲ್ವಡಿ Krishnaraja ಒಡೆಯರು.
Nalvadi Krishnaraja Wodeyar.
ಅವರು ನಮ್ಮ ಕರ್ನಾಟಕಕ್ಕೆ ಎಷ್ಟೊಂದೆಲ್ಲ ಕೊಡುಗೆ ಕೊಟ್ಟಿದ್ದಾರೆ. ಅದರಲ್ಲಿ ಇದೊಂದು ಅಷ್ಟೇ. ಸುಮಾರು ಕೊಡುಗೆ, ನೀರಾವರಿ ಇರ್ಬೋದು, ನಮ್ಮ ಕರ್ನಾಟಕದ ಅಭಿವೃದ್ಧಿ ಇರ್ಬೋದು, ರಸ್ತೆ ಕಾಮಗಾರಿಗಳಿರ್ಬೋದು, ರಸ್ತೆ ಬದಿಗಳಲ್ಲಿ ಮರಗಳನ್ನ ಬೆಳೆಸೋದಿರ್ಬೋದು, ಮತ್ತೆ ಹೊಸ ಹೊಸ ಬ್ರ್ಯಾಂಡ್ಗಳನ್ನ ಕ್ರಿಯೇಟ್ ಮಾಡಿದ್ರಲ್ಲಿ ಇರ್ಬೋದು, ಮತ್ತೆ ಅಂತಾರಾಷ್ಟ್ರೀಯ ವ್ಯವಹಾರ ಮಾರುಕಟ್ಟೆಯನ್ನಾಗಿ ಮಾಡಿದ್ದು ನಮ್ಮ ಕರ್ನಾಟಕವನ್ನು. ಅದರಲ್ಲೂ ಕೂಡ ನಮ್ಮ ಕರ್ನಾಟಕದಲ್ಲಿರುವಂಥ ಮೈಸೂರು ಸ್ಯಾಂಡಲ್ ಶ್ರೀಗಂಧದ ಎಣ್ಣೆ ಉತ್ಪಾದನೆಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹುಬೇಡಿಕೆ ಕ್ರಿಯೇಟ್ ಮಾಡಿದ್ದೆ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್.
ನಾಲ್ವಡಿ ಕೃಷ್ಣರಾಜ ಒಡೆಯರ್.
ಅವ್ರನ್ನ ನಾವು ಇವತ್ತು ನಿಜವಾಗ್ಲೂ ನೆನೆಸ್ಕೊಬೇಕು. ಅವರು ಕೊಟ್ಟಂತ ಹಾದಿಯಲ್ಲಿ ಇವತ್ತು ಸಾವಿರಾರು ಮಂದಿ ಇಲ್ಲಿ ಕೆಲಸ ಮಾಡ್ಕೊಂಡು ದಿನನಿತ್ಯ ಊಟ ಮಾಡ್ತಿದ್ದಾರೆ. ಅದರಿಂದ ಸಾವಿರಾರು ಕುಟುಂಬಗಳು ನಿರ್ವಹಣೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ಪ್ರತಿಫಲದ ಶ್ರುತಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು. ಅದ್ರ ಜೊತೆಗೆ ನಮ್ಮ ಸ್ಯಾಂಡಲ್ ಫ್ಯಾಕ್ಟ್ರಿ ಆಗಿರ್ಬೋದು, ಮೈಸೂರು ಸ್ಯಾಂಡಲ್ ಸೋಪ್ ಆಗಿರ್ಬೋದು, ಮತ್ತೆ ಇಲ್ಲಿಂದ ಪ್ರಾಧಿಕಾರದವರಾಗಿರ್ಬೋದು, ಕಂಪ್ಲೀಟ್ ಆಗಿ ವ್ಯವಸ್ಥಿತವಾಗಿ ಮೇಂಟೈನ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಚಾನಲ್ ಕಡೆಯಿಂದ ಒಂದು ರೀತಿಯಾಗಿ ಅವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮೇಡಮ್, ನೆಕ್ಸ್ಟ್ ನಾವು ಇನ್ನೊಂದು ನಿಮ್ಮ ಇಲ್ಲಿ ತಯಾರಿಕಾ ಘಟಕ ಇದೆಯಲ್ಲ, ಅಲ್ಲಿಗೆ ಹೋಗಿ ಮಾತಾಡೋಣ.
ಅಗರಬತ್ತಿ ಉತ್ಪಾದನೆಗೆ ಹೋಗ್ಬೋದು.
Thank you.
ಅಲ್ಲ, ಇಲ್ಲಿ ಇಟ್ಟು ನೀವು ಹಿಂಗೆ ರಬ್ ಮಾಡ್ಕೋಬೇಕು.
Okay,
ಈಗ ನೀವು ನೋಟಿಸ್ ಮಾಡಿದ್ರೆ ಉಡಿ, ಸ್ಯಾಂಡಲ್ ಉಡಿ ಓಡರ್ ಇದೆ, ಫ್ರಾಗ್ರೆನ್ಸ್ ಇದೆ.
ಹೌದು, ಫ್ರಾಗ್ರೆನ್ಸ್ ಸ್ವಲ್ಪ ಬರ್ತಾ ಇದೆ. ಮತ್ತೆ ಮೈ ಕಾಂತಿ ಬಣ್ಣನೂ ಕೂಡ ಜಾಸ್ತಿ ಆಗುತ್ತೆ ಅಂತ ನೋಡೋಣ. ನನಗಿದು ಕೈಯೆಲ್ಲ ಸ್ವಲ್ಪ ದಿನದಲ್ಲೇ ವೈಟ್ ಆಗ್ಬಹುದು. Thank you.